ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಲೀಲಾ ಮಣ್ಣಾಲ. ಇವತ್ತೊಂದು ವಿಚಾರ ನನ್ನ ಗಮನಕ್ಕೆ ಬಂತು, ಅದನ್ನು ನಿಮ್ಮ ಜೊತೆಗೆ ಕೂಡ ಹಂಚಿಕೊಳ್ಳೋಣ ಅಂತೇಳಿ ಬಂದಿದ್ದೇನೆ. ಇಲ್ಲಿ ನನ್ನ ಕೈಯಲ್ಲಿರುವುದು ವಚನ ಭಾರತ ಪುಸ್ತಕ. ಇದನ್ನು ಡಾಕ್ಟರ್ AR ಕೃಷ್ಣಶಾಸ್ತ್ರಿಯವರು ಬರೆದದ್ದು. ಕೃಷ್ಣಶಾಸ್ತ್ರಿಯವರ ಕಾಲ 1890 1968. 1950ರಲ್ಲಿ ಈ ಪುಸ್ತಕ ಪ್ರಥಮ ಮುದ್ರಣವಾಗಿ ಬಂತು. ಇಲ್ಲೊಂದು ಮಾತು ಬಂದಿದೆ, ಅದನ್ನು ನಿಮ್ಗೆ ಹೇಳಬೇಕು ಅಂತ ನಾನು ಈಗ ಈ ಪುಸ್ತಕ ತೆಗೆದುಕೊಂಡು ಬಂದಿದ್ದು. ಅಂದರೆ ಈ ವಚನ ಭಾರತದಲ್ಲಿ ಅನೇಕ ಉಪಕಥೆಗಳು ಇವೆ. ಆ ಉಪಕಥೆಗಳಲ್ಲಿ ಒಂದು ಸತ್ಯವಾನ್ ಸಾವಿತ್ರಿ ಕತೆ. ಪ್ರಸ್ತುತ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಪದ, ಅದ್ಯಾವುದು? ಸನಾತನ ಧರ್ಮ ಎನ್ನುವ ಪದ ಬಹಳ ಕೇಳಿ ಬರ್ತಾ ಇದೆ. ಏನದು ಸನಾತನ ಧರ್ಮ ಅಂತ ಹೇಳಿದ್ರೆ ಅಂತೇಳಿ ಇಲ್ಲಿ ಸಾವಿತ್ರಿ ತನ್ನ ಮಾತಿನಲ್ಲಿ ಹೇಳುವಂಥದ್ದು ಸನಾತನ ಧರ್ಮ ಅಂತ ಹೇಳಿದ್ರೆ ಏನು ಅಂತೇಳಿ ಬಹಳ ಸರಳವಾಗಿ ಚಿಕ್ಕ ಮಕ್ಕಳಿಗೆ ಕೂಡ ಅರ್ಥ ಆಗುವ ಹಾಗೆ ಹೇಳುವ ವಾಕ್ಯ. ಅದನ್ನು ನಿಮ್ಮ ಜೊತೆಗೆ ಕೂಡ ಹಂಚಿಕೊಳ್ಳೋಣ ಅಂತೇಳಿ ಅಲ್ವಾ? ಸಾವಿತ್ರಿ ಕಥೆ ನಿಮಗೆ ಗೊತ್ತೇ ಇರ್ಬೋದು. ಸಾವಿತ್ರಿಯ ಪತಿ ಸತ್ಯವಾನ್ ಅಲ್ಪಾಯು, ಮದುವೆಯಾಗಿ ಒಂದೇ ವರ್ಷದಲ್ಲಿ ಯಮ ಆತನ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನೆ. ಸಾವಿತ್ರಿಗೆ ಅದು ಮುಂಚಿತವಾಗಿ ಗೊತ್ತಿರ್ತದೆ. ಹಾಗಾಗಿ ಅವಳು ಬೆಂಬಿಡದೆ ಯಮನನ್ನು ಕೂಡ ಹಿಂಬಾಲಿಸಿ ಮಾತಿನಲ್ಲಿ ಆತನನ್ನು ಸೋಲಿಸಿ ತನ್ನ ಪತಿಯ ಪ್ರಾಣವನ್ನು ಹಿಂದಕ್ಕೆ ಪಡೆದುಕೊಳ್ತಾಳೆ. ಹೀಗೆ ಯಮನನ್ನು ಹಿಂಬಾಲಿಸುತ್ತಾ ಹಿಂಬಾಲಿಸುತ್ತಾ ಆಕೆ ಸನಾತನ ಧರ್ಮ ಅಂತ ಹೇಳಿದ್ರೆ ಏನು ಎಂಬುದನ್ನು ತನ್ನ ಮಾತಿನಲ್ಲಿ ಹೇಗೆ ಹೇಳಿದಳು ಎಂಬುದನ್ನು ಈಗ ಕೇಳೋಣ. ನೋಡಿ, ಸಾವಿತ್ರಿ ಹೇಳುವಂಥದ್ದು ಅಂದ್ರೆ ಇಲ್ಲಿ ಯಮ ಸಾವಿತ್ರಿಯ ಗಂಡ ಸತ್ಯವಾನ್ನ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಆಗ ಸಾವಿತ್ರಿ ಯಮನಲ್ಲಿ ಹೇಳುವಂಥದ್ದು, ಸನಾತನ ಧರ್ಮವನ್ನು ನಾವು ಆಚರಿಸ್ತಾ ಇದ್ದೇವೆ. ಏನದು ಸನಾತನ ಧರ್ಮ? ಮೊದಲಿಗೆ ಯಮನನ್ನು ಒಂದಿಷ್ಟು ಮಾತಿನಿಂದ ಹೊಗಳುವಂಥದ್ದು ಅಥವಾ ವಸ್ತುಸ್ಥಿತಿಯನ್ನು ಹೇಳುವಂಥದ್ದು ಅಂತ ನಾವು ಹೇಳ್ಬೋದು. ಆಕೆ ಹೇಳ್ತಾಳೆ ಯಮನಿಗೆ, ಈ ಪ್ರಪಂಚದಲ್ಲಿ ಪ್ರಾಣಿಗಳನ್ನೆಲ್ಲ, ಅಂದರೆ ಜೀವ ಇರೋರ್ನೆಲ್ಲ ನೀನು ಒಂದೇ ನಿಯಮದ ಕಟ್ಟಿನಲ್ಲಿ ಇಟ್ಟಿದ್ದೀಯಾ.
ಜಗತ್ತಿನ ಜೀವಿಗಳನ್ನು ನೀನು ಒಂದು ನಿಯಮದಲ್ಲಿ ಇಟ್ಟಿದ್ದಿ. ಆ ನಿಯಮವನ್ನು ಅನುಸರಿಸಿಯೇ ನೀನು ನಡೆದುಕೊಳ್ಳುತ್ತಿ. ಸ್ವೇಚ್ಛೆಯಿಂದ ಅಲ್ಲ, ಯಾರನ್ನು ಬೇಕಾದರೂ ಜೀವ ತೆಗೆದುಕೊಂಡು ಹೋಗುವುದು ಅಂತಲ್ಲ, ಎಷ್ಟು ಆಯುಷ್ಯ ಇದೆ ಅದಕ್ಕೆ ತಕ್ಕ ಹಾಗೆ. ಆದ್ದರಿಂದಲೇ ನಿನಗೆ ಯಮ ಎಂದು ಹೆಸರು. ನಿಯಮದ ಪ್ರಕಾರವೇ ನೀನು ನಡೆಯುವುದರಿಂದ ನಿನಗೆ ಯಮ ಎಂದು ಹೆಸರು. ನಾನು ಇನ್ನೂ ಒಂದು ಮಾತು ಹೇಳುತ್ತೇನೆ, ಆಲಿಸು. ಮನಸ್ಸಿನಲ್ಲಾಗಲಿ, ಮಾತಿನಲ್ಲಾಗಲಿ, ಕಾರ್ಯದಲ್ಲಾಗಲಿ, ಮನಸ್ಸಿನಲ್ಲಾಗಲಿ, ಮಾತಿನಲ್ಲಾಗಲಿ, ಕಾರ್ಯದಲ್ಲಾಗಲಿ ಯಾರಿಗೂ ದ್ರೋಹ ಮಾಡಬಾರದು. ಉಪಕಾರ ಮಾಡಬೇಕು, ದಾನ ಮಾಡಬೇಕು. ಇದು ಸನಾತನ ಧರ್ಮ. ಪ್ರಾಯಶಃ ಲೋಕ ನಿಂತಿರುವುದು ಕೂಡ ಇದರಿಂದಲೇ, ಸನಾತನ ಧರ್ಮದ ನಿಯಮಗಳಿಂದಲೇ ಲೋಕ ನಿಂತಿದೆ. ಏಕೆಂದರೆ ಮನುಷ್ಯರು ದುರ್ಬಲರು. ಸಜ್ಜನರು ತಮ್ಮಲ್ಲಿಗೆ ಶರಣು ಬಂದ ಶತ್ರುಗಳಿಗೂ ದಯೆಯನ್ನು ತೋರುವವರು. ನೋಡಿ, ಎರಡೇ ವಾಕ್ಯಗಳಲ್ಲಿ ಏನು ಸನಾತನ ಧರ್ಮ, ಅದರ ಮೌಲ್ಯ ಏನು? ನಾವು ಅದನ್ನೇ ಅಲ್ವ ತ್ರಿಕರಣ ಶುದ್ಧಿ ಅಂತ ಹೇಳೋದು. ಮನಸ್ಸಿನಲ್ಲಾಗಲಿ, ಮಾತಿನಲ್ಲಾಗಲಿ, ಕಾರ್ಯದಲ್ಲಾಗಲಿ ಯಾರಿಗೂ ದ್ರೋಹ ಮಾಡಬಾರದು, ಉಪಕಾರ ಮಾಡಬೇಕು, ದಾನ ಮಾಡಬೇಕು. ಇದು ಸನಾತನ ಧರ್ಮ. ಶರಣು ಬಂದವರನ್ನು ಅವರು ಶತ್ರುಗಳೇ ಆಗಿದ್ದರೂ ಕೂಡ ಅವರಿಗೆ ದಯೆಯನ್ನು ತೋರುವವರು. ಇದು ಸನಾತನ ಧರ್ಮ. ಹಾಗಿದ್ರೆ ಮನಸ್ಸು, ಮಾತು ಮತ್ತು ಕೃತಿಯಲ್ಲಿ ಒಂದೇ ರೀತಿ ನಡೆದುಕೊಳ್ಳುವಂಥದ್ದು. ಈ ರೀತಿ ಪ್ರಪಂಚದ ಜನರು ವರ್ತಿಸಿದರೆ, ಅಂದರೆ ಸನಾತನ ಧರ್ಮದ ಮೌಲ್ಯವನ್ನು ತಿಳಿದುಕೊಂಡ್ರೆ ಯಾರಿಗೂ ಯಾವ ಸಮಸ್ಯೆಯೂ ಇಲ್ಲ. ಆವಾಗ ಅದೇ ವಾಕ್ಯ ನೆನಪಿಸಿಕೊಳ್ಳೋಣ, ಸನಾತನ ಧರ್ಮದ ವಾಕ್ಯವೇ ಸರ್ವೇ ಜನ ಸುಖಿನೋ ಭವಂತು. ಎಲ್ಲ ಜನರು ಕೂಡ ಸುಖವಾಗಿ ಇರಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ? ಆಲಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.